ಕೊಡ್ಲೇಬೇಕು, ನೋಡ್ಲೇಬೇಕು.
ಹೌದು,
ಯಾಕಂದ್ರ ಅಷ್ಟ ನೇತ ಐತಿ, ಇಲ್ಲ ಅಂತಲ್ಲ ಪಕ್ಷದ ಏನಿಲ್ಲ, ನೇತ ನೇತದಾರ ಅವ್ರ.
ಐವತ್ತು ವರ್ಷ ಕಾಂಗ್ರೆಸ್
ಹೌದು, ಎದ್ರಾಗೂ ಇಲ್ಲ, ಎಲ್ಲೂ ಇಲ್ಲ, ಇದು ಒಂದ ಕಡೆ ಅಲ್ಲ, ಶಿಗ್ಗಾಂವಿ ಅಲ್ಲ, ನಮ್ಮ ಕರ್ನಾಟಕದಾಗ ಇಲ್ಲ ಅವ್ರದ್ದು. ಹಾ, ಬೆಂಗಳೂರು ಅಂತ ಬೆಂಗಳೂರು ಆಫೀಸ್ನಾಗ ಕೇಳೋದಲ್ಲ ಅವರು. ಆ ನಮೂನಿ ಹೋರಾಟ ಐತಿ ಅವ್ರದ್ದು. ಅಂತ ಬೆಂಗಳೂರಾಗ ನೋಡಿ ನಾನು.
ಮತ್ ಬೆಂಗಳೂರಾಗ ಹೋರಾಟ ಆದ್ರೆ ಹಳ್ಳಿಗೆ ಬರ್ತಿದ್ದೆ, ಹಳ್ಳಿ ದಿಲ್ಲಿಗೆ ಹೋಗ್ತೈತೆ.
ಅಲ್ಲ, ಎಲ್ಲಾ ಕಡೆಗೂ ಹಂಗೈತಿ ಅವ್ರದ. ಹಾ, ರೇಷನ್ ಅವ್ಯವಹಾರ ಆದ್ರ ರೇಷನ್ ಒಳಗ ಆಗ ನಿಂತು ಮ್ಯಾಗ ಸಸ್ಪೆಂಡ್ ಮಾಡ್ಸ್ಯಾರ ಅವ್ರು. ನಮ್ಮಂತ ಬಡವ್ರ ರೇಷನ್ ತಿಂದವ್ರಿಗೆ. ಹಾ, ಆಗ ನಿಮ್ ಕಾಲ ಮ್ಯಾಗ ಸಸ್ಪೆಂಡ್ ಮಾಡ್ಸ್ಯಾರ ಅವ್ರನ್ನ.
ಅಜಾರ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಈ ವಿಚಾರಗಳೆಲ್ಲ? ಯಾವ ತರ ತಲುಪ್ತು ನಿಮ್ಗೆ?
ನಾವು ಆಲ್ರೌಂಡ್ ಅಡ್ಡಾಡ್ತಾನ್ರಿ, ಆಲ್ರೌಂಡ್ ಅಡ್ಡಾಡ್ತಾನೆ ನಾನು. ಬೆಂಗಳೂರು ಅಡ್ಡಾಡ್ತೀನಿ, ಧಾರವಾಡ ಅಡ್ಡಾಡ್ತೀನಿ, ಅಡ್ಡಾಡ್ತೀನಿ.
ಶಬಾಷ್.
ನಾವೆಲ್ಲ ರೌಂಡ ತಿರುಗ್ತಾನೆ ನಾನು. ಎಲ್ಲೆಲ್ಲಿ ಏನ್ ಮಾಡ್ತಾರ ಅನ್ನೋದು ಬಹಳ ಕರೆಕ್ಟ್ ಐತಿ. ಒಂದ್ ಚಾನ್ಸ್ ಕೊಡ್ಲೇಬೇಕು ಅಂದ್ರೆ ಸುಧಾರಣೆ ಆಕೈತಿ. ಚಾನ್ಸ್ ಕೊಡ್ಬೇಕು.
ಇಪ್ಪತ್ತೆಂಟು ವರ್ಷ ನಡೀತಾವ ನನಗೆ. ಇವತ್ತಿನವರೆಗೆ ಅರವತ್ತು ವರ್ಷದ್ದು ಪಗಾರ ಬಂದಿಲ್ಲ. ಅದನ್ನ ನಿಮ್ಮ ಇದಕ್ಕೆ ಕೊಟ್ಟು ಬಂದಿದ್ದು ದೀಡ್ ತಿಂಗಳಿಂದ. ಅದನ್ನು ಬೇಕಾದ್ರೆ ನನ್ನ ಫೋಟೋ ಬರ್ತೈತಿ. ಇದ ಮುದುಕ ಇವನ್ನ ಹೆಸರಲ್ಲಿ ಬಾಂಡ್ ಜೆರಾಕ್ಸ್ ಐತಿ ನಮ್ಮ ಹತ್ರ, ನೋಡ್ರಿ ಅಂತ ಪುಣ್ಯ ಬರ್ತೈತಿ.
ಎರಡು ಸೂಪರ್
ನಾವು ಮಾಡೋದ ಮಾಡೋದು ಮಾಡೋದ.
ಇಲ್ಲ. ಈಗ ನಮ್ದು ಎರಡನೇ ವಾರ್ಡ್ ಏನೈತಿ ನೋಡ್ರಿ, ಬೇಕಂದ್ರೆ ನೀವು ಲೆಕ್ಕ ಹಾಕೋರಿ ಬೇಕಂದ್ರೆ. ಓಟ್ನಾಗ ಇದು ವಾರ್ಡ್ನಾಗ ಅದ್ ನಂಬರ್ ಹಚ್ಚಿ ಬರ್ಲಿಲ್ಲ ಅಂದ್ರೆ ಹೇಳ್ರಿ ಬೇಕಂದ್ರೆ. ಅಷ್ಟು ಗ್ಯಾರಂಟಿ ನಾನ ಕೊಡ್ತೇನೆ.
ಅಲ್ಲ, ನೀವು ಒಬ್ರೇ ಹಾಕ್ತೀರಾ ಇಲ್ಲ ನೀವು ಅಕ್ಕಪಕ್ಕದವ್ರಿಗೂ ಏನಾರು ಹೇಳಿದೀರಾ?
ಹೇಳೀವ್ರಿ. ಮೊನ್ನೆ ನಾವು ಬುಧವಾರ ದಿವಸ ನೀವು ಇದು ಮಾಡಿದ್ರಿ ನೋಡ್ರಿ, ಒಂದು ಹದಿನೈದು ದಿವಸದಿಂದ ಮಾಡಿದವಾಗ ಸುಮಾರು ನಮ್ಮ ಮನೆ ಅಂತ ನಾವು ನಮ್ಮ ಮನೆ ಅಂತೆಲ್ಲ ಐತ್ರಿ ಅದು. ನಾವು ಮತ್ತೆ ಭಾಳ ಮಂದಿ ಇದ್ವಿ. ನಾವು ಪೂರ್ತಿ ಮುಗಿಯಲಿ ಮಟನ ನಿಂತ್ಕೊಂಡು ಇದು ಮಾಡ್ಕೊಂಡೀವಿ.
ನಡೆದಿದ್ದ ಈಗ ನಡೆದಿದ್ದು ಏನೈತಿಲ್ಲ ಈಗಿನ ವ್ಯವಹಾರದಾಗ ದುಡ್ಡಿನ ಮ್ಯಾಗ ವ್ಯಕ್ತಿ ಬೇಕಾದ ಅವ ಹಣಿ ಕೋದ್ ಮಣಿ ಮಾಡ್ಯಾನ ಅಂತೇಳಿ ಅಂತಂದ್ರು ಈಗ ನಾವ ಇಲ್ಲಿ ಕುತ್ಕೊಂಡು ಹೊಯ್ಕೊಂಡೇವಿ ಅಂದ್ರೆ ಈ ಬುಸುಡಿ ಮಕ್ಕಳು ಬ ಬ ಬ ಇವರ ಕೊಡಬೇಡ ಅಂತ ಹೇಳಿ ಅನ್ನ ಮೇಳ ಅನ್ನೋದು.
ಅಲ್ರಿ ಆಫೀಸ್
ಈಗ ಎಲ್ಲಿಂದ ನಾವು ಬರ್ತಾರ, ಹಡಿಬಿ ದುಡ್ಡು ಇರ್ತೈತಿ, ಕೊಡ್ತಾರ, ಸುರುತ್ತಾರ, ಹೋಗಿ ಬಿಡ್ತಾರ. ಅದು ದುಡಿ ಇಲ್ಲೇ ಬಾಜು ಈಗ ಮೊನ್ನೆ ಇವ ಸತ್ತಾಗ ಪಕೀರಪ್ಪ ಉದಾಸಿ ಸತ್ತಾಗ ಇದ ಇಲೆಕ್ಷನ್ ಉಪ ಚುನಾವಣೆ ನಡೀತು. ಒಂದು ಹೋಟಿಗೆ ಒಂದು ಸಾವಿರ ಕೊಟ್ಟು ವೃತ್ತಿ ಹೆಚ್ಚಿದ್ರ ಅದು ಈ ಬಾಜು ಹಳ್ಳಿ ಇತ್ತು, ನಮಗೆ ಚಲೋ ಆತು.
ಮಾನವೀಯರ್ ಮಾನವೀಯರ್
ಈ ಸಣ್ಣ ಪುಟ್ಟ ಇಲೆಕ್ಷನ್ ಪಾಪ ಅವ ಮಾಡ್ಬೇಕಂದ್ರೆ ಎಷ್ಟೊತ್ತನೇ ಉಳಿಬೇಕವ, ದುಡ್ಡಿದ್ದವ ಉಳಿದು. ಈಗ ನಮ್ಮಂತ ಉಳಿ ಅಂದ್ರೆ ಎಷ್ಟೊತ್ತು ಉಳಿತಾರ.
ಮಾನವೀಯರು ಬಂದು
ಅಂದ್ರೆ ಆ ಮಟ್ಟಕ್ಕೆ ತಂದು ನಿಲ್ಸವ್ರೀಗ.
ಹೌದು.
ಹಾಂ ಸರ್.